Hi guys, welcome back to our YouTube channel. So guys, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗಲ್ಲಿ ಇವತ್ತು ಅಪ್ಪಾಜಿಗೆ ಒಂದು ಅಪ್ಪಾಜಿಗೆ ಓಡಾಡಲಿಕ್ಕೆ ಒಂದು ಬೈಕ್ ಸೊ ಇವತ್ತು ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಶೋರೂಮ್ ಹತ್ರ ಹೋಗ್ಬಿಟ್ಟು ಬೈಕ್ ಪರ್ಚೇಸ್ ಮಾಡೋಣ. ಸೊ ನಮ್ಮ ಜೊತೆ ನೀವು ಬನ್ನಿ. ಸೊ ಗಾಯ್ಸ್, ಬೆಳಗ್ಗಿಂದ ಮಧ್ಯಾಹ್ನದಿಂದ ವೆಯ್ಟ್ ಮಾಡಿದ್ದೀವಿ ಬೈಕಿಗೋಸ್ಕರ. ಸೊ ಇವಾಗ ಸಕ್ಸಸ್ ಆಗಿದೆ. ಯಾವ ಬೈಕ್ ತೋರಿಸ್ತೀನಿ ಬನ್ನಿ. ಸೊ ಈ ಗಾಡಿ ತೊಗೊತಾ ಇರೋದು. ಮಧ್ಯಾಹ್ನದಿಂದ ನಾವು ಊಟ ಇಲ್ದಂಗೆ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು. ನನಗೆ ಅಂತೂ ತಲೆ ನೋಯ್ತಾ ಇದೆ ಆಲ್ರೆಡಿ. ನಮ್ಮ ಅಮ್ಮಂಗೆ ಎಷ್ಟು ಖುಷಿ ಆಯ್ತಮ್ಮ ಬೈಕ್ ತೊಗೊಂಡು? ಖುಷಿ ಆಯ್ತಾ? ನಮ್ಮ ನರ್ವಸ್ನೆಸ್ ಜಾಸ್ತಿ. So finally we got bike, new one daddy. ಇದು ಅಪ್ಪಾಜಿಗೆ. ಸೊ ನಂದು ಇದೆಯಲ್ಲ ಯಮಹ ಆರ್ ಒನ್ ಫೈವ್, ನಾವು ಅಲ್ಲಿ ಅಲ್ಲಿ ನಿಂತಿದೆ ನನ್ನ ಗಾಡಿ. ಸೊ ಇದು ಅಪ್ಪಾಜಿಗೋಸ್ಕರ, ಅಪ್ಪಾಜಿ ತೊಗೊತಾರೆ. ಸೊ ಅಮ್ಮಂಗಂತೂ ಫೈನಲಿ ಫುಲ್ ಖುಷಿ ಆಗಿಬಿಟ್ಟಿದೆ ಬೈಕ್ ಬರ್ತಾ ಇದೆ ಅಂತ. ನೋಡಿ, ಇದು ಅಪ್ಪಾಜಿದು ಬೈಕು.
బాగుంది బాబాయ్.
ಹ್ಞೂ ಅಯ್ಯಕ್ಕೆ ಸಾಲೆ ಮುಸ್ಲಂಕಿ ಮುಸ್ಲೇಡು ಮುಸ್ಲಿದಂಗೆ ಕರೆಕ್ಟ್ ಅನ್ನೋದ್ಲೆ ಸಾಲು.
ಎರಡು ಮುಕ್ಕಾಲು ಎಕರೆ. ಅಲ್ಲ, ಅದೆಷ್ಟರಲ್ಲಿ ಆಯ್ತು ನಮ್ಮ.
ಹ್ಞೂ ಕವರ್.
ಅಂತ ಇಸ್ಕೆ.
ಹ್ಮ್ ಹಾ, ಗಾಡಿ ಕಾಣ್ತೇನಾ ಯಾರಲ್ಲಿ?
ಲಾಟ್ರಿ
ಮತ್ತೆ.
ಲಾಟ್ರಿ. ನೈಸ್. ಮಧ್ಯಾಹ್ನ ಹೋದರು, ಇವಾಗ ಜಸ್ಟ್ ಇವಾಗ ಬಂದಿದ್ದೀನಿ. ಆಲ್ರೆಡಿ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಹೋದವ್ರು ನಾವು ಬೈಕ್ ತೊಗೊಬರೋಕ್ಕೆ, ಇಷ್ಟೊತ್ತಾಗಿದೆ. ಸೊ ನನಗಂತೂ ಹೆಡ್ಡೇಕ್ ಇಟ್ಕೊಬಿಟ್ಟಿದೆ ಆಲ್ರೆಡಿ. ಸೊ ಇವಾಗ ಅಪ್ಪಾಜಿಯವರು ಗಾಡಿ ಬಿಡಿಸಿದ್ರು, ತೊಗೊಂಡಿದ್ದಾರೆ ಇವಾಗ. ಸೊ ಇವಾಗ ನನಗೂ ಮಧ್ಯಾಹ್ನದ ಊಟ ಮಾಡಿಲ್ಲ ಅಂತ ಇವಾಗ ಎಗ್ ರೈಸು ಮತ್ತು ಫಿಶ್ ತೊಗೊಬಂದಿದ್ದೀನಿ ತಿನ್ನೋಕ್ಕೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.